ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಪ್ರತಿದಿನದ ಈ ಬೆಳಗಿನ ಸುಂದರವಾದ ಜಾವ ನಿನ್ನ ಬದುಕಿಗೆ ಒಂದು ಶ್ರೇಷ್ಠವಾದಂತಹ ಹೂವಿನ ಹಾರ. ಹೇಗೆ ಒಂದು ಹೂವಿನ ಹಾರವು ಸೌಂದರ್ಯವನ್ನ ತೋರಿಸುತ್ತದೋ ಹಾಗೂ ಸುವಾಸನೆಯನ್ನು ಬೀರುತ್ತದೋ, ಹಾಗೆ ಪ್ರಾರ್ಥನಾ ವೀರನಾಗಿರುವಂತಹ ನಿನಗೆ ಒಂದು ಸುಂದರವಾದಂತಹ ಮುಕುಟ ಹಾಗೂ ಆಕರ್ಷಣೆಯಾಗಿದೆ ನನ್ನ ಸಹೋದರನೇ, ಸಹೋದರಿಯೇ. ಇಹಲೋಕದ ಪಯಣದಲ್ಲಿ ನೀನು ಪ್ರತಿದಿನವೂ ಯಾತ್ರೆ ಮಾಡುತ್ತಿರುವೆ. ಇಹಲೋಕದ ಪ್ರತಿ ದಿನದಲ್ಲೂ ಆ ಪಯಣ ಮಾಡುವಾಗ ನಿನ್ನ ಅವಶ್ಯಕತೆಗಳು ಎಷ್ಟೋ ಇದೆ. ನಾವು ಕೆಲವು ಸಾರಿ ಏನು ಮಾಡುತ್ತೇವೆ? ನಮ್ಮ ಅವಶ್ಯಕತೆಗಳಿಗಾಗಿ ಮಾತ್ರ ಪ್ರಾರ್ಥನೆ ಮಾಡಿ, ಪ್ರಾರ್ಥನೆ ಮಾಡಿ, ಪ್ರಾರ್ಥನೆ ಮಾಡಿ ಕುಳಿತು ಬೇಸತ್ತು ಹೋಗ್ತೇವೆ. ಅಯ್ಯೋ, ನನ್ನ ಪ್ರಾರ್ಥನೆ ದೇವರಿಗೆ ಕೇಳಲಿಲ್ಲ, ನನಗೆ ದೇವರು ಸದುತ್ತರವನ್ನು ಕೊಡಲಿಲ್ಲ ಎಂಬುದಾಗಿ ನಾವು ಚಿಂತಿಸ್ತೇವೆ. ತಪ್ಪು ಮನೋಭಾವ. ಪ್ರಿಯರೇ, ನಾವು ಭಜಿಸಬೇಕು ದೇವರನ್ನ. ಆ ದೇವರನ್ನ ನಾವು ಮರೆಯಬಾರದು. ದೇವರು ಮಾಡಿದಂಥ ಉಪಕಾರಗಳನ್ನು ಮರೆಯಬಾರದು. ಕೇವಲ ಒಬ್ಬ ಮನುಷ್ಯ ಮಾಡಿದಂಥ ಉಪಕಾರಗಳನ್ನು ಪದೇ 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 ಹೇಳಿ ತೋರಿಸುವಂತಹ ನೀನು ದೇವರು ಮಾಡಿದವುಗಳಿಗಾಗಿ ಎಷ್ಟರ ಮಟ್ಟಿಗೆ ನೀನು ಕೃತಜ್ಞತೆಯನ್ನು ಸಲ್ಲಿಸುತ್ತಿರುವ ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ನೀ ಆಳವಾಗಿ ಚಿಂತಿಸು, ಚಿಂತಿಸು. ದೇವರು ಬೆಳಗಿನಿಂದ ರಾತ್ರಿಯವರೆಗೂ, ರಾತ್ರಿಯಿಂದ ಬೆಳಗಿನವರೆಗೂ ನಿನ್ನನ್ನು ಎಷ್ಟು ವಿಧದಲ್ಲಿ ಸಂರಕ್ಷಿಸುತ್ತಿದ್ದಾರೆ. ನಿನಗೆ ಒಳ್ಳೆಯ ನಿದ್ರೆಯನ್ನು ಕೊಡುತ್ತಿದ್ದಾರೆ, ಒಳ್ಳೆಯ ಊಟವನ್ನು ಕೊಡುತ್ತಾ ಇದ್ದಾರೆ, ಕೈಗಳನ್ನು ಕಾಲುಗಳನ್ನು ಆರೋಗ್ಯವಾಗಿ ಕೊಟ್ಟಿದ್ದಾರೆ, ನಿನಗೆ ಒಳ್ಳೆಯ ಆರೋಗ್ಯವನ್ನು ಕೊಟ್ಟಿದ್ದಾರೆ, ನಿನ್ನ ಅವಶ್ಯಕತೆಗಳನ್ನು ಪೂರೈಸುತ್ತಾ ಇದ್ದಾರೆ. ನಿನ್ನ ಹೆಂಡತಿ ಮಕ್ಕಳನ್ನ, ನಿನ್ನ ಪತಿಯನ್ನು ಸಾಕಿ ಸಲಹಿ ಅವರನ್ನು ಪೋಷಿಸುವಂತೆ ಮಾಡಿದ್ದಾರೆ. ಜನ್ಮ ಕೊಟ್ಟ ತಂದೆ ತಾಯಿಯಂದಿರನ್ನು ಕೊಟ್ಟಿದ್ದಾರೆ, ಒಳ್ಳೆಯ ಕೆಲಸವನ್ನು ಕೊಟ್ಟಿದ್ದಾರೆ, ಹಣವನ್ನು ಕೊಟ್ಟಿದ್ದಾರೆ, ಮನೆ ಮಠವನ್ನು ಕೊಟ್ಟಿದ್ದಾರೆ. ನಿನಗೆ ಬೇಕಾಗಿರುವುದೆಲ್ಲವನ್ನು ದೇವರು ಕೊಟ್ಟಿದ್ದಾರೆ. ಆದರೆ ದೇವರು ನಿನ್ನ ಜೀವಿತದಲ್ಲಿ ಯಾವ ದೇವರಿಗೆ ಚಿತ್ತವಿಲ್ಲದಿರುವುದನ್ನು ನೀನು ಕೇಳುವಾಗ, ದೇವರಿಗೆ ಇಷ್ಟವಿಲ್ಲದನ್ನು ನೀನು ಕೇಳುವಾಗ, ಅದು ನಿನಗೆ ಸಿಕ್ಕದೆ ಹೋಗುವಾಗ ನೀನು ದೇವರನ್ನ ಮರೆತು ಬಿಡುವುದೇಕೆ? ಯಾಕೆ ದೇವರನ್ನ ಮರೆತು ಬಿಡುತ್ತೀಯ ನನ್ನ ಸಹೋದರನೇ, ಸಹೋದರಿಯೇ? ಚಿಂತಿಸು, ನೀ ಚಿಂತಿಸು, ನೀ ಆಳವಾಗಿ ಚಿಂತಿಸು. ನಿನ್ನ ದೇವರಿಗೂ ನಿನಗಿರುವ ಸಂಬಂಧ ಸ್ವಾರ್ಥವೋ ನಿಸ್ವಾರ್ಥವೋ ಎಂಬುದನ್ನು ಚಿಂತಿಸು. ಕೀರ್ತನೆಗಾರ 103ನೇ ಅಧ್ಯಾಯದಲ್ಲಿ 2ನೇ ವಚನದಲ್ಲಿ ನೋಡುವಾಗ ಕೀರ್ತನೆಗಾರ ದೇವರನ್ನು ನೋಡಿ ಹೇಳ್ತಾ ಇದ್ದಾನೆ, ತನ್ನ ಮನಸ್ಸನ್ನು ನೋಡಿ ಹೇಳ್ತಾ ಇದ್ದಾನೆ, ತನ್ನ ಹೃದಯವನ್ನು ವೀಕ್ಷಿಸಿಕೊಂಡು ಹೇಳುತ್ತಾ ಇದ್ದಾನೆ, ತನ್ನ ಆತ್ಮವಿಶ್ವಾಸದಿಂದ ಹೇಳುತ್ತಾ ಇದ್ದಾನೆ, ಭಜಿಸು ನನ್ನ ಮನವೇ, ಭಜಿಸು ಪ್ರಭುವನ್ನು.
ಭಜಿಸು ನನ್ನ ಮನವೇ, ಭಜಿಸು ಪ್ರಭುವನ್ನು. ಯಾಕೆ ಮೌನವಾಗಿದ್ದೀಯಾ? ಯಾಕೆ ಈ ಲೋಕವನ್ನೇ ಕುರಿತು ಚಿಂತಿಸ್ತಾ ಇದೀಯಾ? ಯಾಕೆ ನಡೆದು ಹೋದ ಘಟನೆಯನ್ನು ಕುರಿತು ಚಿಂತಿಸ್ತಾ ಇದೀಯಾ? ಯಾಕೆ ಬೇಡವಾದವುಗಳನ್ನು ಕುರಿತು ಚಿಂತಿಸ್ತಾ ಇದೀಯಾ? ದೇವರನ್ನ ಯಾಕೆ ಮರೆತಿದ್ದೀಯಾ? ಏಕೆ ಸ್ವಾರ್ಥ ಜೀವನವನ್ನು ಮಾಡ್ತಾ ಇದೀಯಾ? ಭಜಿಸು, ಭಜಿಸು, ದೇವರನ್ನು ಆರಾಧಿಸು, ಸ್ತುತಿಸು, ಮಹಿಮೆಪಡಿಸು. ಓ ನನ್ನ ಮನವೇ, ನೀನು ಮೌನವಾಗಿದ್ದರೆ ನಾನು ಪ್ರಾರ್ಥಿಸಲಾಗುವುದಿಲ್ಲ. ನೀನು ಬಂಧನದಲ್ಲಿದ್ದರೆ ನಾನು ಪ್ರಾರ್ಥಿಸಲಾಗುವುದಿಲ್ಲ. ನೀನು ಕಂಗಾಲಾದರೆ ನಾನು ಪ್ರಾರ್ಥಿಸಲಾಗುವುದಿಲ್ಲ. ಅದರಿಂದ ನೀನು ಭಜಿಸುವಾಗ ನಾನು ಭಜಿಸುವೆನು. ಅದರಿಂದ ಭಜಿಸು ನನ್ನ ಮನವೇ, ಭಜಿಸು ಪ್ರಭುವನು ಎಂಬುದಾಗಿ ಕೀರ್ತನೆಗಾರ ತನ್ನ ಮನಸ್ಸನ್ನು ನೋಡಿ ಮಾತನಾಡುತ್ತಾ ಇದ್ದಾನೆ. ಮರೆಯದಿರು ಆತನ ಉಪಕಾರಗಳೊಂದನ್ನು. ಮನಸ್ಸಿನೊಡನೆ ಮಾತನಾಡಿ ಕೀರ್ತನೆಗಾರ ಹೇಳ್ತಾ ಇದ್ದಾನೆ, ಮರಿಬೇಡ, ದೇವರು ಮಾಡಿದ ಉಪಕಾರಗಳ ಯಾವುದನ್ನು ಸಹ, ಒಂದನ್ನು ಸಹ ನೀನು ಮರಿಬೇಡ, ನೀನು ಭಜಿಸು. ಏಕೆ ಬರೀ ಬೇಡವಾದವುಗಳನ್ನೇ ನೀನು ಯೋಚನೆ ಮಾಡ್ತಾ ಇದೀಯಾ? ಸಿಕ್ಕದೇ ಇರುವುದನ್ನು ಕುರಿತು ಯಾಕೆ ಚಿಂತಿಸ್ತಾ ಇದೀಯಾ? ದೇವರು ನಿನಗೆಲ್ಲವನ್ನು ಒಳಿತನ್ನೇ ಮಾಡ್ತಾ ಇದ್ದಾರೆ, ನನಗೆ ಒಳಿತನ್ನೇ ಕೊಡ್ತಾ ಇದ್ದಾರೆ. ಅದರಿಂದ ಓ ನನ್ನ ಮನವೇ, ನೀನು ಆ ಪ್ರಭುವನ್ನು ಭಜಿಸು, ಆತನ ಉಪಕಾರಗಳನ್ನು ಒಂದನ್ನು ಸಹ ಮರೆಯದೆ ನೀನು ಭಜಿಸು ಎಂಬುದಾಗಿ ಕೀರ್ತನೆಗಾರ ತನ್ನ ಹೃದಯಂತರಾಳದಲ್ಲಿ ತನ್ನ ಮನಸ್ಸಿನೊಡನೆ ಮಾತನಾಡುತ್ತಿದ್ದಾನೆ. ಒಂದು ಮಧ್ಯಸ್ಥಿಕ ಪ್ರಾರ್ಥನೆಯನ್ನು ಮಾಡುತ್ತಾ ಇದ್ದಾನೆ. ಪ್ರಾರ್ಥನಾ ವೀರನಾಗಿ ತನ್ನ ಮನಸ್ಸಿನಲ್ಲಿಯೂ ತನ್ನ ಮನಸ್ಸಿನೊಡನೆಯೂ ಸಹ ಮಾತನಾಡುತ್ತಾ ಇದ್ದಾನೆ. ನೋಡಿ, ಇವನೇ ಪ್ರಾರ್ಥನಾ ವೀರ, ತನ್ನ ಮನಸ್ಸಿನೊಡನೆ ಮಾತನಾಡುತ್ತಾನೆ. ಹೌದು ಪ್ರಿಯರೇ, ನಾವು ಪ್ರಾರ್ಥನಾ ವೀರರಾಗುವಾಗ ನಾವು ಮಾತನಾಡುತ್ತೇವೆ. ನಾನು ವೈಯಕ್ತಿಕವಾಗಿ ಕುಳಿತುಕೊಳ್ಳುವಾಗ, ನಾನು ಒಬ್ಬನೇ ಕುಳಿತುಕೊಳ್ಳುವಾಗ ನಾನು ಪ್ರಾರ್ಥಿಸುತ್ತೇನೆ. ನನ್ನ ಕೈಗಳನ್ನು ನೋಡಿ ನಾನು ಪ್ರಾರ್ಥಿಸುತ್ತೇನೆ, ನನ್ನ ಕಣ್ಣುಗಳನ್ನು ನೋಡಿ ನಾನು ಪ್ರಾರ್ಥಿಸುತ್ತೇನೆ, ನನ್ನ ಶರೀರವನ್ನು ನೋಡಿ ನಾನು ಪ್ರಾರ್ಥಿಸುತ್ತೇನೆ. ನನ್ನ ಶರೀರ ಜೊತೆ ನಾನು ಮಾತನಾಡುತ್ತೇನೆ. ನಾನು ಉಪವಾಸ ಮಾಡುವಾಗಲೂ ನನ್ನ ಕರುಳುಗಳ ಜೊತೆ, ನನ್ನ ದೇಹದ ಅವಯವಗಳ ಜೊತೆ, ಅಂಗಾಂಗಗಳ ಜೊತೆ ನಾನು ಮಾತನಾಡುತ್ತೇನೆ. ಸಹಾಯ ಮಾಡಿರಿ, ನಾನು ಉಪವಾಸ ಮಾಡೋದಕ್ಕಾಗಿ ನನಗೆ ಸಹಾಯ ಮಾಡಿರಿ, ನನಗೆ ಪ್ರಾರ್ಥಿಸುವುದಕ್ಕಾಗಿ ನನಗೆ ಸಹಾಯ ಮಾಡಿರಿ, ನಾನು ಒಳಿತನ್ನು ಮಾಡುವುದಕ್ಕಾಗಿ ನನಗೆ ಸಹಾಯ ಮಾಡಿರಿ ಅಂತೇಳಿ ನನ್ನ ದೇಹದ ಎಲ್ಲ ಅವಯವಗಳೊಡನೆ ನಾನು ಮಾತನಾಡುತ್ತೇನೆ. ಇದುವೇ ಒಂದು ಪ್ರಾರ್ಥನಾ ವೀರನ ಒಂದು ಸಂಕೇತಗಳು. ಹಾಗೆ ನಾವು ಮಾತ್ರ ನಮ್ಮ ಅವಯವಗಳೊಂದಿಗೆ ಮಾತನಾಡಬೇಕು, ನಮ್ಮ ದೇಹದ ಅಂಗಾಂಗಗಳೊಂದಿಗೆ ನಾವು ಮಾತನಾಡಬೇಕು. ಯಾಕೆಂದ್ರೆ ಇದು ನಮ್ಮ ಆಲಯವಾಗಿದೆ, ದೇವರು ವಾಸ ಮಾಡುವ ನಮ್ಮ ಆಲಯವಾಗಿದೆ, ನಿನ್ನ ಆಲಯವಾಗಿದೆ, ದೇವರು ವಾಸ ಮಾಡುವ ನಿನ್ನ ಆಲಯವಾಗಿದೆ. ಅದರಿಂದ ನಿನ್ನ ಮನಸ್ಸಿನೊಡನೆ ಮಾತನಾಡು, ನಿನ್ನ ದೇಹದ ಅವಯವಗಳೊಡನೆ, ಅಂಗಾಂಗಗಳೊಡನೆ ಮಾತನಾಡು. ಅವುಗಳು ಕೇಳುತ್ತವೆ, ನಿನಗೆ ಸಹಾಯ ಮಾಡುತ್ತವೆ, ದೇವರನ್ನ ಕಂಡುಕೊಳ್ಳುವಂತೆ ಮಾಡುತ್ತದೆ, ದೇವರನ್ನ ಹೆಚ್ಚೆಚ್ಚಾಗಿ ಪ್ರೀತಿಸುವಂತೆ ಮಾಡುತ್ತದೆ, ದೇವರ ಮುಂದೆ ಕುಳಿತು ನೀನು ಪ್ರಾರ್ಥಿಸುವಂತೆ ಮಾಡುತ್ತದೆ. ಕೀರ್ತನೆಗಾರ ಹೇಳಿದಂತೆ 102ನೇ ಅಧ್ಯಾಯ, ಭಜಿಸು ನನ್ನ ಮನವೇ, ಭಜಿಸು ಪ್ರಭುವನ್ನು, ಮರೆಯದಿರು ಆತನ ಉಪಕಾರಗಳೊಂದನ್ನು. ಭಜಿಸು ನನ್ನ ಮನವೇ, ಭಜಿಸು ಪ್ರಭುವನ್ನು, ಮರೆಯದಿರು ಆತನ ಉಪಕಾರಗಳೊಂದನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ
ಕೀರ್ತನೆ 103 ವಾಕ್ಯ 3. ಭಜಿಸು ನನ್ನ ಮನವೇ, ಭಜಿಸು ಪ್ರಭುವನ್ನು, ಮರೆಯದಿರು ಆತನ ಉಪಕಾರಗಳನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 103ನೇ ಅಧ್ಯಾಯ ವಾಕ್ಯ 2. ಭಜಿಸು ನನ್ನ ಮನವೇ, ಭಜಿಸು ಪ್ರಭುವನ್ನು, ಮರೆಯದಿರು ಆತನ ಉಪಕಾರಗಳೊಂದನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ
ಕೀರ್ತನೆ 103ನೇ ಅಧ್ಯಾಯ 2ನೇ ವಾಕ್ಯ. ಭಜಿಸು ನನ್ನ ಮನವೇ, ಭಜಿಸು ಪ್ರಭುವನ್ನು, ಮರೆಯದಿರು ಆತನ ಉಪಕಾರಗಳೊಂದನ್ನು. ಪ್ರಭುವಿನ ವಾಕ್ಯ.
ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಕೋಟ್ಯಾನುಕೋಟಿ ಸ್ತೋತ್ರಗಳು, ಕೋಟ್ಯಾನುಕೋಟಿ ವಂದನೆಗಳನ್ನು ಸ್ವಾಮಿ ಬೆಳಗಿನ ಸುಪ್ರಭಾತದಲ್ಲಿ ನಾನು ಸಮರ್ಪಿಸಿ ಪ್ರಾರ್ಥಿಸುವಾಗ ನನ್ನ ಮನಸ್ಸು ಸ್ವಾಮಿ ನಿಮ್ಮನ್ನು ಭಜಿಸುವಂತೆ ಮಾಡಿರಿ. ನನ್ನ ಹೃದಯ ನಿಮ್ಮನ್ನು ಕೂಗಿ ಕರೆಯುವಂತೆ ಮಾಡಿರಿ. ನನ್ನ ಆತ್ಮ ನಿಮ್ಮ ದೇಗುಲವಾಗುವಂತೆ ಮಾಡಿರಿ. ಈ ದೇಹದ ಅವಯವಗಳು, ಈ ದೇಹದ ಅಂಗಾಂಗಗಳು, ನರ ನಾಡಿ ಕೀಲು ಮಜ್ಜೆಗಳೆಲ್ಲವೂ ಸ್ವಾಮಿ ನಿಮ್ಮ ಕೃಪೆಯಿಂದ ತುಂಬಿಕೊಳ್ಳುವಂತೆ ಮಾಡಿರಿ. ಪರಿಶುದ್ಧತೆಯನ್ನು ಹೊಂದುವಂತೆ ಮಾಡಿರಿ. ನನ್ನ ಮನಸ್ಸು ಸ್ವಾಮಿ ಹಗಲು ರಾತ್ರಿ ನಿನ್ನನ್ನು ಚಿಂತನೆಗೆ ತೆಗೆದುಕೊಳ್ಳುವಂತೆ ಮಾಡಿರಿ. ಅಪ್ಪ ತಂದೆಯೇ, ಕರುಣಿಸಿರಿ ರಾಜ. ಅಪ್ಪ, ಇಗೋ ನೀವು ಮಾಡಿದ ಒಂದೊಂದು ಉಪಕಾರಗಳನ್ನು ನಾನು ದಿನವಿಡೀ ಸ್ಮರಿಸುತ್ತಾ ನಿಮ್ಮನ್ನು ಆರಾಧಿಸಿ ಸ್ತುತಿಸಿ ಮಹಿಮೆ ಪಡಿಸುವಂತೆ ಮಾಡಿರಿ. ಒಂದೊಂದು ದಿನದ ನನ್ನ ಪ್ರಾರ್ಥನೆಯಲ್ಲಿಯೂ ನೀವು ನನ್ನೊಂದಿಗೆ ಇರಿ, ನಾನು ನಿಮ್ಮೊಂದಿಗೆ ಇರುವಂತೆ ಮಾಡಿರಿ. ಯೇಸುವೆ, ಕರುಣಿಸಿರಿ ರಾಜ. ನಮ್ಮ ಪ್ರಾರ್ಥನೆಗಳನ್ನು ಆಲಿಸಿರಿ ರಾಜ. ಒಂದು ಶಕ್ತವಾದ ಪ್ರಾರ್ಥನಾ ವೀರನಾಗಿ ವೀರಳಾಗಿ ನನ್ನನ್ನು ಮಾರ್ಪಡಿಸಿರಿ ರಾಜ. ಅಪ್ಪ ತಂದೆ, ಈಗೋ ಸ್ವಾಮಿ ನಿಮ್ಮ ಮುಂದೆ ಇದ್ದು ಪ್ರಾರ್ಥಿಸುತ್ತಿರುವಂತಹ, ಈ ಚಿಂತನೆಯಲ್ಲಿ ಒಂದಾಗುತ್ತಿರುವಂತಹ ಎಲ್ಲ ಪ್ರಾರ್ಥನಾ ವೀರರ ಮೇಲೆ ಕರುಣೆ ತೋರಿರಿ ರಾಜ. ಇವರು ಒಂದೊಂದು ದಿನದಲ್ಲಿ ನಿಮ್ಮನ್ನು ಹೆಚ್ಚೆಚ್ಚಾಗಿ ಕಂಡುಕೊಳ್ಳುವಂತೆ, ನಿಮ್ಮ ಮಹಿಮೆಗಾಗಿ ಜೀವಿಸುವಂತೆ, ಈ ಲೋಕಕ್ಕಾಗಿ ಪ್ರಾರ್ಥಿಸುವಂತೆ ಸ್ವಾಮಿ ಇವರ ಮನಸ್ಸಿನೊಡನೆ ಇವರ ದೇಹದೊಡನೆ ಸಂಭಾಷಣೆಯನ್ನು ಮಾಡುವಂತೆ ಇವರನ್ನು ಅನುಗ್ರಹಿಸಿರಿ ರಾಜ. ಅಪ್ಪ ತಂದೆಯೇ, ಇವರ ಬಲಹೀನತೆಗಳನ್ನು ನೀಗಿಸಿರಿ. ಪ್ರಾರ್ಥಿಸುವ ಹೃದಯವನ್ನು ಇವರಿಗೆ ಕರುಣಿಸಿರಿ. ಇವರೆಲ್ಲ ಚಿಂತಾ ಭಾರಗಳನ್ನು ದೂರ ಮಾಡಿರಿ. ಇವರ ಎಲ್ಲ ಬಾಧೆ ಬವಣೆಗಳನ್ನು ದೂರ ಮಾಡಿರಿ. ಇವರಿಗೆ ಶಾಂತಿ ಸಮಾಧಾನವನ್ನು ಕೊಡಿರಿ, ಬಿಡುಗಡೆಯನ್ನು ಕೊಡಿರಿ. ಇವರ ಕುಟುಂಬವು ಉದ್ಧಾರವಾಗುವಂತೆ ಮಾಡಿರಿ. ಇವರ ಕುಟುಂಬದಲ್ಲಿ ಪ್ರಾರ್ಥನಾ ಜೀವಿತವು ಪ್ರಾರಂಭವಾಗುವಂತೆ ಮಾಡಿರಿ. ಎಲ್ಲ ಕೊರತೆಗಳನ್ನು ನೀಗಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನದ ತಂದೆಯೇ, ಆಮೇನ್, ಆಮೇನ್.
ಆಮೇನ್.